ಭೂಗಳ್ಳರಿಗೆ ಈ ಸರ್ಕಾರ ಹೆಚ್ಚು ಅವಕಾಶ, ಚಿಂತಾಮಣಿ ನಗರದಲ್ಲಿ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಆರೋಪ. ಚಿಂತಾಮಣಿ ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಮಾಜಿ ಶಾಸಕರು, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಮೆಗೆ ಅವಮಾನಿಸಿರುವ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ತಾಲೂಕಿನ ದಲಿತ ಪರ ಸಂಘಟನೆಗಳ ನೇತೃತ್ವದಲ್ಲಿ ಚಿಂತಾಮಣಿ ನಗರದಿಂದ ಬೆಂಗಳೂರಿನ ವಿಧಾನಸೌಧಕ್ಕೆ ಹಮ್ಮಿಕೊಂಡಿದ್ದ ಪಾದಯಾತ್ರೆ ಹೋರಾಟಕ್ಕೆ ಜೆಡಿಎಸ್ ಪಕ್ಷದ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಅವರು ಸಾಥ್ ನೀಡಿತು. ಈ ವೇಳೆ ಮಾತನಾಡಿದ ಅವರು, ಸರ್ಕಾರಿ ಶಾಲೆಗೆ ಮೀಸಲಿಟ್ಟ ಜಮೀನಿನಲ್ಲಿ ವಾಣಿಜ್ಯ ಮಳಿಗೆಗಳ ನಿರ್ಮಾಣ, ಹುಲ್ಲು ಬನ್ನಿ ಖರಾಬು ಜಮೀನಿನಲ್ಲಿ ನಿವೇಶನಗಳನ್ನು ವಿಂಗಡಿಸಿ ಮಾರಾಟ, ಅವರಿವರ ಮನೆಯೂ ಸಹ ಸರ್ಕಾರದ ಬಿ ಖರಾಬು ಜಮೀನಾಗಿದ್ದು ಎಲ್ಲ ಒಟ್ಟು ಸೇರಿ ಐನೂರು ಕೋಟಿ ರೂಪಾಯಿಗಳಷ್ಟು ಮೌಲ್ಯದ ಸರ್ಕಾರಿ ಆಸ್ತಿಯನ್ನ ಒತ್ತುವರಿ ಮಾಡಿಕೊಂಡಿದ್ದಾರೆ ಎಂದು ಹಾಲಿ ಸಚಿವರ ವಿರುದ್ಧ ಕಿಡಿಕಾರಿದರು. ಈ ಸರ್ಕಾರ ಇಂಥವರಿಗೆ ಹೆಚ್ಚು ಅವಕಾಶ ನೀಡುತ್ತಿದೆ ಎಂದು ಆರೋಪಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಸಂಸದರಾದ ಮುನಿಸ್ವಾಮಿ ಸೇರಿದಂತೆ ಬಿಜೆಪಿ, ಜೆಡಿಎಸ್ ಮೈತ್ರಿ ಪಕ್ಷಗಳ ಬೆಂಬಲಿಗರು ಉಪಸ್ಥಿತರಿದ್ದರು. Ravikumar, N K S T V four news, Chintamani.
ಪ್ರಶ್ನೆ ಅದೇ, ಅದು ಅಲ್ವೇ ಅಲ್ಲ. ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಶಾಲಾ ಮಕ್ಕಳಿಗೆ ಅಂತೇಳಿ ಆ ಜಾಗವನ್ನ ಮೂರು ಎಕರೆ ಹತ್ತು ಗುಂಟೆ ರಿಸರ್ವ್ ಮಾಡಿರೋದು. ರಿಸರ್ವ್ ಮಾಡಿರ್ತಕ್ಕಂಥ ಜಾಗದಲ್ಲಿ ಇವರು ಕಮರ್ಷಿಯಲ್ ವಾಣಿಜ್ಯ ಮಳಿಗೆಗಳನ್ನ ಕಟ್ಕೊಂಡು ಬ್ಯಾಂಕ್ಗಳಿಗೆ ಬೇರೆ ಬೇರೆ ಮಳಿಗೆಗಳು ಕೊಟ್ಟು ಆ ಬರ್ತಕ್ಕಂಥ ಬಾಡಿಗೆ ಹಣವನ್ನ ತಿಂತಾ ಇದ್ದಾರೆ ತಿಂತಾ ಇದ್ದಾರೆ ಹುಲ್ಲುಬನ್ನಿ ಖರಾಬ್ ಜಮೀನನ್ನ ಮಾರಾಟ ಮಾಡಿದ್ದಾರೆ. ಮಾರಾಟ ಮಾಡಿರ್ತಕ್ಕಂಥ ಕುಟುಂಬ ಇದು. ನಾನು ಅನೇಕ ಸಂದರ್ಭಗಳು ಹೇಳಿದ್ದೀನಿ ಹೇಳಿದ್ದೀನಿ ಭೂಗಳ್ಳರು ಬಹುಶಃ ಈ ಸರ್ಕಾರದಲ್ಲಿ ಭೂಗಳ್ಳರಿಗೆ ಹೆಚ್ಚು ಅವಕಾಶ ಕೊಡ್ತಾ ಇದ್ದಾರೆ. ಇದು ಒಂದು ಎರಡು ರೂಪಾಯಿ ಅಲ್ಲ, ಐನೂರು ಕೋಟಿ ರೂಪಾಯಿ ಐನೂರು ಕೋಟಿ ರೂಪಾಯಿ ಸರ್ಕಾರಿ ಆಸ್ತಿಗಳನ್ನ ಇವತ್ತು ಅವ್ರ ಮನೆ ಇರ್ತಕ್ಕಂಥ ಸರ್ಕಾರಿ ಬಿ ಖರಾಬ್ ರೀ, ಅವ್ರ ಮನೆ ಇರ್ತಕ್ಕಂಥದ್ದು ಸರ್ಕಾರಿ ಬಿ ಖರಾಬು. ಇವತ್ತು ವಾಣಿಜ್ಯ ಮಳಿಗೆಗಳು ಕಟ್ಟಿರ್ತಕ್ಕಂಥದ್ದು. ಇಲ್ಲಿ ಈಗ ನಮ್ಮ ನಾನು ಶಾಸಕ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಪರ್ಮಿಷನ್ ಕೊಟ್ಟಿದ್ವಿ, ಬಿ ಒ ಡಿ ಇವರು ಡಿ ಡಿ ಪಿ ಪರ್ಮಿಷನ್ ಕೊಟ್ಟಿದ್ರು. ಪರ್ಮಿಷನ್ ತಗೊಂಡು ಲಿಯೋ ಕ್ಲಬ್ ಅನ್ನೋವರು ಒಂದು ಕೋಟಿ ಐವತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿರ್ತಕ್ಕಂಥದ್ದು. ಇದು M C Sudhakar, J K Krishnareddy ಪ್ರತಿಷ್ಠೆ ಅಲ್ಲ. ನಾನು ಶಾಸಕನ ಆದಾಗ್ಲಿಂದ ಕೂಡ ಹೇಳ್ತಾ ಇದ್ದೇನೆ, ಮುನ್ನೂರು ಕೋಟಿ ರೂಪಾಯಿ, ಇವತ್ತು ಅದು ಐನೂರು ಕೋಟಿ ರೂಪಾಯಿ ಹೊರ್ತು. ಇವರ ಇವರ ಅವ್ರ ತಾತ ಖರೀದಿ ಮಾಡಿದ್ರೆ ನಾವು ಕೇಳ್ತಾ ಇರ್ಲಿಲ್ಲ, ಅವ್ರ ಅಪ್ಪ ಖರೀದಿ ಮಾಡಿದ್ರೆ ನಾವು ಕೇಳ್ತಾ ಇರ್ಲಿಲ್ಲ, ಸುಧಾಕರ್ ಖರೀದಿ ಮಾಡಿದ್ರೆ ನಾವು ಕೇಳ್ತಾ ಇರ್ಲಿಲ್ಲ. ಸರ್ಕಾರಿ ಆಸ್ತಿ ರೀ. ಇವತ್ತು ಪಾಣಿಗಳಲ್ಲಿ ಈ ಜಿಲ್ಲಾಧಿಕಾರಿಗಳು, ಒಬ್ಬ ಮೂರ್ಖ ಜಿಲ್ಲಾಧಿಕಾರಿ, ಆ ಜಿಲ್ಲಾಧಿಕಾರಿಗಳಿಗೆ ನಾವು ಒಂದು ಪತ್ರವನ್ನು ಕೊಟ್ಟಿದ್ದೀವಿ. ಅವ್ರ ಮುಂದೆ ಕೇಸ್ಗಳಿದಾವೆ, ಈ ಜಮೀನುಗಳದೆಲ್ಲ ಸರ್ಕಾರಿ ಜಾಗಗಳದ್ದು ಕೇಸ್ಗಳು ಹಾಕೊಂಡಿದ್ದಾರೆ. ಇವತ್ತು ಈ ಜಮೀನಿಗೆ ಅಡ್ವರ್ಸ್ ಪೊಸಿಷನ್ಗೆ ಹಾಕೊಂಡಿದ್ದಾರೆ. ಈ ಕೇಸ್ಗಳೆಲ್ಲ ಇರೋದ್ರಿಂದ ನೀವು ಅವ್ರ ಉಸ್ತುವಾರಿ ಸಚಿವರಾಗಿರೋದ್ರಿಂದ ನಿಮ್ಮ ಕೈಯಲ್ಲಿ ಆಗೋದಿಲ್ಲ, ಸಹಜವಾಗಿ ನಿಮಗೆ ಒತ್ತಡ ಇರುತ್ತೆ. ನೀವು ಆ ಯಾವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ವರ್ಗ ವರ್ಗ ಮಾಡಿ ಅಥವಾ ಕೋಲಾರ ಜಿಲ್ಲೆಗೆ ವರ್ಗ ಮಾಡಿ ಅಂತ ನಾವು ಪತ್ರ ಕೊಟ್ರೆ ನಮ್ಮ ಪತ್ರ ಡಿಸ್ಮಿಸ್ ಮಾಡ್ತಾರೆ. ನಾನು ಹೇಳಿದೆ ಹಿಂದೆನೆ, ಅಲ್ಲಿ ಒಂದು ಪ್ರತಿಭಟನೆ ಮಾಡಿದ್ವಿ ನಮ್ಮ ಡಾಕ್ಟರ್ ಕೆ ಸುಧಾಕರ್ ಜೊತೆಯಲ್ಲಿ.